ಹಾವು ಕಚ್ಚಿದ್ರೆ ನಾವು ಅವ್ನ್ ಸತ್ತೋದ ಅಂದ್ಬಿಟ್ಟು ಅವನ್ನ ಹೂತ್ ಬಿಡ್ತೀವಿ. ಹಾವು ಕಚ್ಚಿರೋನ್ಗೆ ಪ್ರಾಣ ಇಲ್ಲಿರುತ್ತಂತೆ. ಅವನಿಗೆ ನಮ್ಮಲ್ಲಿ ಪಂಚಪ್ರಾಣಗಳಿರುತ್ತಲ್ಲ, ಅವ್ನು 21 ದಿನ ಬದುಕಿರ್ತಾನಂತೆ. ಅವನನ್ನ
ನೀವು ಕಾಮಾಖ್ಯ ಅಂದ್ರೆ ಈ ಪೊಲಿಟಿಷಿಯನ್ಸು ಮತ್ತೆ ಫಿಲ್ಮ್ ಸ್ಟಾರ್ಸ್ ಅವರು ಯಾಕೆ ತುಂಬಾ ಹೋಗಿ ಬರ್ತಾರೆ ಕಾಮಾಖ್ಯಗೆ?
ಅವಳಿಂದಾನೇ ನಾವೆಲ್ಲ ಸೃಷ್ಟಿಯಾಗಿರೋದು. ನಾನು ಮೊದಲಿಗೆ ಹೇಳ್ದಂಗೆ ನನಗಿನ್ನೂ ಜನ್ಮದಲ್ಲಿ ಪುನರ್ಜನ್ಮ ಬೇಕು, ಕರ್ಮಗಳನ್ನೆಲ್ಲ ಹೆಚ್ಚಿಸ್ಕೊಂಡ್ಬಿಟ್ಟಿದೀನಿ, ನನಗಿದೆಲ್ಲ ತೆಗೆದಾಕ್ಬಿಡಮ್ಮ, ನನಗೆ ಹೊಸ ಜನ್ಮವನ್ನ ಕೊಡು ಅಂದ್ರೆ ಅವಳ ಯೋನಿ ಮೂಲಕ ನಮಗೆ ಹೊಸ ಜನ್ಮವನ್ನ ಅವಳು ಸ್ಥಾಪಿಸಿ ಕೊಡ್ತಾಳೆ. ಶಿವನೇ ನಿಜವಾದ ಅತೀ ದೊಡ್ಡ ತಾಂತ್ರಿಕ ಮಾಂತ್ರಿಕ ಯಾರು ಅಂದ್ರೆ ಪರಮಶಿವ. ಪರಮಶಿವನೇ ಬಂದು ಆ ಜಾಗದಲ್ಲಿ ಅವಳಿಗೆ ಕಾಮಾಖ್ಯಾಗೆ ನೆಲೆಸು ಮತ್ತೆ ದೇವರ ಎಲ್ಲ ಆಸೆಗಳನ್ನು ನೆರವೇರಿಸು, ಅದು ತಂತ್ರವಿದ್ಯೆ ಮೂಲಕನೇ ಆಗಬೇಕು ಅನ್ನೋದನ್ನು ಕೂಡ ವರಾನ ಪಡ್ಕೊಂಡಿದ್ದಾರೆ.
ಏನು ತಂತ್ರ ಅಂದ್ರೆ ಏನು?
ನಾವ್ ಯಾವ ಮಾರ್ಗವನ್ನ ಕ್ವಿಕ್ ಆಗಿ ಹೋಗೋದಕ್ಕೆ ಚೂಸ್ ಮಾಡ್ಕೊಳ್ತೀವಿ. ಮಾರಣ, ಮೋಹನ, ಉಚ್ಚಾಟನ, ಸಂಮೋಹನ, ಸ್ತಂಭನ, ವಶೀಕರಣ, ವಿದ್ವೇಷಣ, ಈ ಷಟ್ಕರ್ಮಗಳನ್ನ ಮಾಡ್ತಾ ನಾನು ಮನುಷ್ಯನ ಮೇಲೆ ಪ್ರಯೋಗ ಮಾಡ್ತಾ ಆಟ ಆಡ್ಕೊಂಡು ನೋಡೋದು.
ಸ್ತಂಭನ. ಪ್ರೆಗ್ನೆಂಟ್ ಲೇಡೀಸ್ ಏನಾದ್ರು ತೀರ್ಕೊಂಡ್ರೆ ಅವ್ರನ್ನ ಸುಡ್ತಾರೆ.
ನಿಮ್ ದೇಹ ಇನ್ನೊಬ್ರು ಎತ್ಕೊಂಡು ಯಾವ ರೀತಿ ಪ್ರಯೋಗ ಮಾಡ್ತಾರೋ ಏನೋ ಯಾರಿಗ್ ಗೊತ್ತು. ಸ್ಮಶಾನದಲ್ಲಿ ಎಸ್ಪೆಷಲಿ ಮಕ್ಕಳನ್ನ ಹುಳುಬುಡಿ ಅಂತ ಹೇಳ್ತಾರೆ, ಸುಡಬಾರ್ದು ಅಂತ. ಹಂಗ್ ಮಾಡ್ಕೂಡ್ದು. ನೀವ್ ಹಂಗ್ ಮಾಡ್ದಾಗ ಏನ್ ಮಾಡ್ತಾರೆ, ಯಾರ್ ಬೇಕಾದ್ರೂ ಇವಾಗ ತಾನೇ ಯಾವ್ದೋ ಚಿಕ್ಕ ಮಗು ಸತ್ತಿದೆ ಅಂದ್ರೆ ಅದನ್ನ.